ಬೈಕಂಪಾಡಿ Industrial Area ದ ಅಡ್ಕಾ ಹಾಲ್ ಹತ್ತಿರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸೋಜಾಸ್ ಅಂಡ್ ಪಿಕಾರ್ಡೋ ಕಂಪನಿಯ ವಿರುದ್ಧ ಅಲ್ಲೇ ಪಕ್ಕದಲ್ಲಿರುವ ಉದ್ಯಮ ನಡೆಸುವ ಮಂದಿ ಗಂಭೀರ ಆರೋಪ ಮಾಡುತ್ತಿದ್ದಾರೆ. ಈ ಕಂಪನಿ ತಲೆ ಎತ್ತಿ ಎರಡು ವರ್ಷವಾಗಿದ್ದು, ಈ ಕಂಪನಿಯಿಂದ ಅಕ್ಕಪಕ್ಕದಲ್ಲಿರುವವರಿಗೆ ಅನೇಕ ಸಮಸ್ಯೆಯಾಗುತ್ತಿದೆ. ದಿನಪೂರ್ತಿ ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕುಡಿಯುವ ನೀರಿನ ಬಾವಿ ಕೂಡ ವಿಷಯುಕ್ತವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟವರಿಗೆ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ ಎಂದಿದ್ದಾರೆ.
ಈ ಬೈಕಂಪಾಡಿ ಪ್ರದೇಶದಲ್ಲಿ ಇಲ್ಲೊಂದು ಹೊಸದು ಕೋಳಿ ತ್ಯಾಜ್ಯದ್ದು ಒಂದು ಸಂಸ್ಕರಣಾ ಘಟಕ ಆಗಿದೆ. ವಾಸನೆ ಅಂದರೆ ನಮಗೆ ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ. ನಾವು ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲ ಬಾವಿಗೆ ಎಲ್ಲ ಕೊಳಚೆ ನೀರು ಎಲ್ಲ ಬರುದು. ಆಮೇಲೆ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಆಗಿದೆ ಸ್ಮೆಲ್. ಸಾಯಂಕಾಲ ಎಲ್ಲ ಹೋಗುವಾಗ ಎಲ್ಲ ಮೂಗು ಮುಚ್ಕೊಂಡೇ ಹೋಗ್ತಾರೆ. ಇಲ್ಲಿ ಈಗ ಎಲ್ಲಿ ತನಕ ಅಂದರೆ ಇಲ್ಲಿ ಅಕ್ಕಪಕ್ಕದಲ್ಲಿರುವ ಕಂಪನಿಗಳಲ್ಲಿ ವರ್ಕ್ ಮಾಡಲಿಕ್ಕೆ ರೆಡಿ ಇಲ್ಲ, ವರ್ಕರ್ಸೇ ನಿಲ್ಲಿಕ್ಕೆ ರೆಡಿ ಇಲ್ಲ, ಆ ಥರದ್ದು ಇಲ್ಲಿ ಸಿಚುವೇಶನ್ ಆಗಿದೆ. ಕಂಪ್ಲೇಂಟ್ ಮಾಡಿದ್ದೇವೆ, ಅಸೋಸಿಯೇಷನ್ಗೆ ಕಂಪ್ಲೇಂಟ್ ಮಾಡಿದ್ವಿ, ಆಮೇಲೆ ಪೊಲ್ಯೂಷನ್ ಕಂಟ್ರೋಲ್ಗೆ ಕಂಪ್ಲೇಂಟ್ ಮಾಡಿದೆ. ಏನೊಂದು ನಮಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಇಲ್ಲಿ ಇರುವುದೇ ತುಂಬ ಕಷ್ಟ ಆಗಿದೆ, ಆ ಥರ ಪರಿಸ್ಥಿತಿ ಎಲ್ಲ ಎಲ್ರಿಗೂ ಸಮಸ್ಯೆ ಆಗಿದೆ ಇಲ್ಲಿ ತುಂಬ. ನೋಡಿ ಈಗ ತ್ಯಾಜ್ಯ ತ್ಯಾಜ್ಯ ಬರ್ತಾ ಇದೆ ನೋಡಿ, ನಮಗೆ ಗೊತ್ತಾಗಲಿಲ್ಲ ಅಷ್ಟು ಪರಿಸ್ಥಿತಿ ಇಲ್ಲಿ ಸಮಸ್ಯೆ ನಮಗೆ ಎದುರಾಗಿದೆ. ಇರುವ ಪರಿಸ್ಥಿತಿಯಲ್ಲಿ ಈಗ ತುಂಬ ಸ್ಮೆಲ್ ಅಂದರೆ ರಾತ್ರಿ ಅಂತೂ ರಾತ್ರಿ ಅಂತೂ ತುಂಬ ಸಿಕ್ಕಾಪಟ್ಟೆ. ಮತ್ತೆ ನೀರು ಕೂಡ ಹೊರಗೆ ಬಿಡ್ತಾ ಇದ್ದಾರೆ ಅಲ್ಲಿಂದಲೇ. ಇದರಲ್ಲಿ ಈಗ ನಮಗೆಲ್ಲ ಬಾವಿ ಎಲ್ಲ ಕ್ಷೀಣಿಸಿಕೊಂಡಿದೆ. ಮತ್ತೆ ಆ ಟ್ಯಾಂಕ್ ಕೂಡ ಸರಿ ಇಲ್ಲ ಅವರದ್ದು.
ಉಂತರ ಆಪುಜಿ, ಆತ್ ಸ್ಮೆಲ್ ಬರೊಂದುಂಡು. ಬೊಕ ಅಕ್ಲು ಸ್ಟಾರ್ಟಿಂಗ್ ಒಂತೆ ಸೈಡ್ ಮತ್ತ ಒಂತೆ ಶೀಟ್ ಪಾಡ್ದ್ ಕವರ್ ಮಲ್ತೆ, ಗಾಳಿ ಈ ಸೈಡ್ ಬರ್ಲ ಬರಂದಿಲಕ. ಇತ್ತೆಲ್ಲ ಸೇಮ್ ಪ್ರಾಬ್ಲಮ್ ಅಂಚನೆ ಉಂಡು. ಒಂಜಿ ಪ್ರಾಬ್ಲಮ್ ಸಾಲ್ವ್ ಆತಿಜಿ.
ಎದುರುಗಡೆ ಇದೆ. ನಾವು ಒಂದು ವರ್ಷದಿಂದ ತುಂಬ ಪ್ರಯತ್ನ ಮಾಡಿ ಪಟ್ಟು ಅವ್ರ ಹತ್ರ ಸಹ ತುಂಬ ಒಳ್ಳೆಯ ರೀತಿಯಿಂದ ನಾವು ರಿಕ್ವೆಸ್ಟ್ ಎಲ್ಲ ಮಾಡಿದ್ವಿ, ಅಂದರೆ ಅದನ್ನು ಸೊಲ್ಯೂಷನ್ ನೋಡಿ ಅಂತ. ಅವರು ಬಟ್ ಏನು ರೆಸ್ಪಾನ್ಸ್ ಇಲ್ಲ. ನಾವು ತುಂಬ ಸಲ ಅವರಿಗೆ ಫೋನ್ ಎಲ್ಲ ಮಾಡಿದ್ದೇವೆ, ಅವರು ಮಾಡ್ತೇವೆ ಮಾಡ್ತೇನೆ ಅಂತಲೇ ಹೇಳೋದು, ಏನು ಮಾಡೋದಿಲ್ಲ. ಒಂದು ಎರಡು ಬಾವಿ ಹೋಯಿತು, ಮತ್ತು ನಮಗೆ ನಿಲ್ಲಲಿಕ್ಕೆ ಸಹ ಆಗುದಿಲ್ಲ. ರಾತ್ರಿ ಎಲ್ಲ ಲೇಬರ್ಸ್ ಎಲ್ಲ ಇರ್ತಾರೆ, ಅವರು ಅವರು ಸಹ ನಮಗೆ ಲೇಬರ್ಸ್ ಒಂದು ಎರಡು ಮೂರು ಫ್ಯಾಮಿಲಿ ಹೋಯ್ತು. ಕ್ಯಾಂಟೀನ್ ಎಲ್ಲ ಉಂಟು, ಇದನ್ನು ಸ್ವಲ್ಪ ನೋಡ್ಬೇಕು, ಇಲ್ಲಾಂದ್ರೆ ಕಷ್ಟ ಆಗ್ತದೆ. ನಮ್ಮ ಹೆಲ್ತಿಗೂ ಸಹ ತುಂಬ ಪೆಟ್ಟು ಬೀಳ್ತದೆ.
ಅದು ಮೆಡಿಕಲ್ಗೆ ಟೆಸ್ಟ್ ಮಾಡುವಾಗ ಇನ್ಫ್ಲುಯೆನ್ಸ್ ಇನ್ಫೆಕ್ಷನ್ ಅಂತ ಆಗಿದೆ ಅಂತ ಪ್ರಾಬ್ಲಮ್ ಎಲ್ಲ ಬಂದಿದೆ. ಒಂದು ಒಂದು ಹತ್ತು ದಿನ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ ನಾನು. ಇದೆಲ್ಲ ಇನ್ಫೆಕ್ಷನಲ್ಲಿ ಸ್ಮೆಲ್ ಇದು ಇನ್ಫೆಕ್ಷನ್, ಅದು ರಿಪೋರ್ಟಲ್ಲಿ ಉಂಟು ನನ್ನ ಹತ್ರ, ಇದು ಇನ್ಫೆಕ್ಷನ್ ಅಂತ.
ಎಲ್ಲರೂ ಮದ್ದು ತಗೊಂಡಾಗಿದೆ.
ಡಿ ಸಿಗೆ ಏನಾದ್ರು ಮನವಿ ಮಾಡಿ.
ಡಿ ಸಿಗೆ ಮನವಿ ಮಾಡಿದ್ದಾರೆ ಮಾಡಿದ್ದಾರೆ ಮನವಿ ಮನವಿ ಮಾಡಿದ್ದಾರೆ ಲೆಟರ್ ಮೂರು ಟೈಮ್ ಸರಿ ಮಾಡಲಿಕ್ಕೆ ಅಂತ ಟೈಮ್ ಎಲ್ಲ ಕೊಟ್ಟಿದ್ದಾರೆ, ಇದೆಲ್ಲ ಸರಿ ಮಾಡಲಿಕ್ಕೆ ಅಂತ.
ಹೌದು, ಅವರಿಗೆ ಮೂರು ತಿಂಗಳಿಗೆ ಟೈಮ್ ಕೊಟ್ಟಿದ್ರಂತೆ ಸರಿ ಮಾಡಬೇಕು ಅಂತ.
ಅವ್ರು ಇನ್ನೂ ಸಹ ರೆಸ್ಪಾನ್ಸ್ ಎಂತ ಎಂತ ಇಲ್ಲ, ಎಂತ ಸಹ ರೆಸ್ಪಾನ್ಸ್.
ಮಾಡಿ.
ಅಲ್ಲಿ.